Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ. ಇವತ್ತು ಈ ಪ್ರಜಾಪ್ರಭುತ್ವದ ದೇಶದಲ್ಲಿ ಒಂದು ರಾಜಕೀಯದ ಒಂದು ಎಲೆಕ್ಷನ್ ಅಂತೇಳಿ ನಡೆದಾಗ ಈ ಒಂದು ಎಲೆಕ್ಷನ್ನ ಮುಖಾಂತರ ಜನಕ್ಕೆ ಒಂದಷ್ಟು ಅಜೆಂಡಾ, ಒಂದು ಆಶ್ವಾಸನೆಗಳನ್ನ ಕೊಡ್ತಾ ಪ್ರತಿಯೊಂದು ಪಕ್ಷದವರು ಒಂದು ರಾಜಕೀಯನ ಮಾಡ್ತಾರೆ, ಒಂದು ಎಲೆಕ್ಷನ್ನ ಮಾಡ್ತಾರೆ. ಇದೇ ರೀತಿಯಲ್ಲಿ ಈ ಬಾರಿ ಈ congress ಸರ್ಕಾರ ಏನು ಈ ನಮ್ಮ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಏನು ನಡೀತಾ ಇದೆ, ಇವರು ಗೆದ್ದಿರ್ತಕ್ಕಂಥ ಒಂದು ವಿಷಯನ ನಾವು ತಗೊಳ್ಳೋದಾದರೆ ಇವ್ರು ಕೊಟ್ಟಿರ್ತಕ್ಕಂಥ ಒಂದು ಆಶ್ವಾಸನೆಗಳು ಬಡವರ ಪರವಾಗಿ, ಜನರ ಪರವಾಗಿ, ಮಹಿಳೆಯರ ಪರವಾಗಿ ಉಚಿತ ಉಚಿತ ಉಚಿತ. ಸೊ ಉಚಿತಗಳನ್ನ ಇವರು ಘೋಷಣೆ ಮಾಡ್ತಾ ಬಸ್ ಫ್ರೀ ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ಮತ್ತು ಸ್ಟೂಡೆಂಟ್ಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತೀವಿ ಅಂತ ಹೇಳ್ತಾ ಸುಮಾರು ಒಂದು ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಕೊಂಡು ಇವತ್ತಿನ ದಿನ ಈ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಕೊಂಡು ಕೊಟ್ಟಿದ್ದಾರೆ ಅಂತಲೇ ನಾವು ಇಟ್ಕೊಳ್ಳೋಣ, ಫ್ರೀ ಕೊಟ್ಟಿದ್ದಾರೆ, ಉಚಿತವಾಗಿ ಕೊಟ್ಟಿದ್ದಾರೆ ಅಂತಲೇ ನಾವು ತಗೊಳ್ಳೋಣ. ಆದರೆ ಇವರು ಈ ಒಂದು congress ಸರ್ಕಾರ ಏನು ಮಾಡಿದ್ದಾರೆ, ಎಲ್ಲ ಬಡವರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿದ್ದಾರೆ. ಬರೀ ಬಡವರ ಹೊಟ್ಟೆ ಮೇಲೇನೆ ಅಲ್ಲ, ಎಲ್ಲರ ಹೊಟ್ಟೆ ಮೇಲೇನೂ ಇವತ್ತಿನ ದಿನ ತಣ್ಣೀರು ಬಟ್ಟೆ ಹಾಕಿದ್ದಾರೆ. ಯಾವ್ದ್ರಲ್ಲಿ ನೀವು ನೋಡ್ತೀರಾ, ಕರೆಂಟ್ ಫ್ರೀ ಅಂತೇಳಿ ಒಂದು ಏನು ಆಶ್ವಾಸನೆ ಕೊಟ್ಟಿದ್ದಾರೆ, ಅದರಲ್ಲಿ 2.5 ರೂಪಾಯಿನ ಒಂದು ಯೂನಿಟ್ಗೆ ಇನ್ಕ್ರೀಸ್ ಮಾಡಿದ್ದಾರೆ. ಅದಲ್ದಿರ ಈಗ ಒಂದು ಸ್ಟ್ಯಾಂಪ್ ಡ್ಯೂಟಿ ಅಂತಿದೆ, 100 ರೂಪಾಯಿ 200 ರೂಪಾಯಿ ಏನಾದರೂ ಜಾಸ್ತಿ ಮಾಡಿದಾರಾ? ಅಲ್ಲ, 500%, 100% ಅಲ್ಲ, 200% ಅಲ್ಲ, 500% ಅದನ್ನ ಜಾಸ್ತಿ ಮಾಡಿದ್ದಾರೆ. ಇದೇ ರೀತಿ ನಾವು ತಗೊಳ್ಳೋದಾದ್ರೆ ನಾವೊಂದು ಚಿಲ್ಲರೆ ಅಂಗಡಿಗೆ ಹೋಗಿ ಏನೇ ಒಂದು ಬೆಳೆ ಐಟಮ್ನ ನಾವು ಪರ್ಚೇಸ್ ಮಾಡಬೇಕು ಅಂತಂದ್ರೆ, ಒಂದು ತರಕಾರಿ ಐಟಮ್ನ ನಾವು ಪರ್ಚೇಸ್ ಮಾಡಬೇಕಂದ್ರೆ ಅದನ್ನು ಸಹ ಅಪಾರವಾದ ರೀತಿಯಲ್ಲಿ ಅದನ್ನು ಏರಿಕೆ ಮಾಡಿದ್ದಾರೆ. ಇದನ್ನೆಲ್ಲನೂ ಏರಿಕೆ ಮಾಡಿದಲ್ದಿರ ಇವತ್ತಿನ ದಿನ ಇದೇ ನಮ್ಮ ಕರ್ನಾಟಕದ congress ಸರ್ಕಾರ ಡೀಸೆಲ್ನ ಮತ್ತು ಪೆಟ್ರೋಲ್ನ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡಿದೆ. ಇದನ್ನ ನಾವು ಕೇಳಕ್ ಹೋದ್ರೆ ಇದ್ರ ಬಗ್ಗೆ ಯಾರು ತಕರಾರೇ ಎತ್ತೋದಿಲ್ಲ. ಈ congress ನ ಸಚಿವರು ಆಗಿರ್ಬೋದು, MLA ಅವರು ಆಗಿರ್ಬೋದು, ಇದ್ರ ಬಗ್ಗೆ ಯಾರು ಇದನ್ನ ಕಿವಿಗೂ ಹಾಕೊಳ್ಳೋದಿಲ್ಲ. ಇಂಥ ಒಂದು ಸರ್ಕಾರನ ತಗೊಬಂದಿರ್ತಕ್ಕಂಥ ಈ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಇದನ್ನ ಯಾರು ದಡ್ರು ಅಂತ ಅನ್ಬೇಕು ಅಂತಂದ್ರೆ ನಾನು ಹೇಳ್ತೀನಿ ನೋಡಿ, ಫಸ್ಟ್ ಈ ಜನರು ಏನಿದ್ದಾರೆ ಅವರೇ ದಡ್ರು. ಏಕೆ ಅಂತಂದ್ರೆ ಫ್ರೀ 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 ಅಂದಿದ ತಕ್ಷಣ ನೀವು ಮತ ಹಾಕಿದ್ರಲ್ಲ congress ಸರ್ಕಾರಕ್ಕೆ, ಈ congress ಪಕ್ಷಕ್ಕೆ ನೀವು ಮತ ಹಾಕಿದ್ರಿ, ಏನಕ್ಕೆ ಹಾಕಿದ್ರಿ? ಫ್ರೀ ಕೊಡ್ತಾರೆ ಅಂತ. ಈ ಫ್ರೀ ಅನ್ನೋ ಉಚಿತ ಅನ್ನೋ ಮಾತಿಲ್ಲ ಅಂದಿದ್ರೆ ನೀವು ಸರ್ಕಾರಕ್ಕೆ ನೀವು ಮತ ಕೊಡ್ತಿದ್ರಾ? ಯಾವ ಒಬ್ಬ ಮನುಷ್ಯ ಕೂಡ ಮತ ಕೊಡ್ತಾ ಇರ್ಲಿಲ್ಲ congress ಗೆ.
ಆದರೆ ಇವತ್ತು ನಾವೆಲ್ಲನೂ ಸೇರಿ, ನಾವಂತೂ ಕೊಟ್ಟಿಲ್ಲ ಬಿಡಿ, ಆದರೆ ನೀವೆಲ್ಲನೂ ಸೇರಿ ನೀವು congress ಸರ್ಕಾರ, ನೀವು congress ಪಕ್ಷಕ್ಕೆ ಮತ ಕೊಟ್ರಿ, ಯಾವ ಉದ್ದೇಶದಿಂದ? ಫ್ರೀ ಕೊಡ್ತಾರೆ ಅಂತ. ಆದರೆ ಇವತ್ತು ನೋಡ್ತಾ ಇದ್ದೀರಾ ಏನ್ ಮಾಡ್ತಿದೆ ಈ congress ಸರ್ಕಾರ ಅಂತ. ಏನಾದ್ರು ನಿಮ್ಗೇನಾದ್ರು ಈಗಾದರೂ ನೀವೊಂದು ಅರಿವನ್ನ ಎತ್ಕೋಬೇಕಾಗುತ್ತೆ ಈ ಒಂದು ಸಮಯದಲ್ಲಿ. ಎಷ್ಟು ವರ್ಷಗಳು ಈ ಥರ ಫ್ರೀ ಫ್ರೀ ಅಂತೇಳಿ ನಿಮ್ಮ ಹತ್ರ ಪ್ರತಿಯೊಂದು ಐಟಮಲ್ಲೂ ಬೆಲೆ ಏರಿಕೆ ಮಾಡುವಂಥದ್ದು. BJP ಸರ್ಕಾರ ಇದ್ದಾಗ OBC ಸ್ಟೂಡೆಂಟ್ಸ್ಗಳಿಗೆ 54ರಿಂದ 57 ಸಾವಿರ ರೂಪಾಯಿ ಮೆಡಿಕಲ್ ಸ್ಟೂಡೆಂಟ್ಸ್ಗಾಗಿರ್ಬೋದು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಆಗಿರ್ಬೋದು ಕೊಡ್ತಿದ್ರು. congress ಸರ್ಕಾರ ಬರ್ತಿದ್ದಂಗೆ ಈ ಒಂದು OBC ಸ್ಟೂಡೆಂಟ್ಸ್ಗಳಿಗೆ 1 ರೂಪಾಯಿ ಇವತ್ತವರೆಗೂ ಸ್ಕಾಲರ್ಶಿಪ್ ಅನ್ನೋದು ಇವತ್ತವರೆಗೂ ಕೊಟ್ಟಿಲ್ಲ. ಇದ್ರ ಬಗ್ಗೆ ಕೇಳಿದ್ರೆ ಅಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿ ಅಂತಾರೆ, ಆನ್ಲೈನ್ಗೆ ಹೋದ್ರೆ ಆನ್ಲೈನ್ ಓಪನ್ನೇ ಆಗ್ತಿಲ್ಲ. ಸೊ ದಯವಿಟ್ಟು ನಾನು ಜನರಲ್ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ, ಮತ ಕೊಡಬೇಕು ಅಂದಾಗ ಉಚಿತನ ನೋಡಬೇಡಿ ದಯವಿಟ್ಟು. ಉಚಿತ ಯಾರು ಕೊಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಒಂದು ಅನುಭವನ ಈ ಒಂದು ಕರ್ನಾಟಕದ congress ಸರ್ಕಾರ ಮುಖಾಂತರ ನಾವೆಲ್ಲನೂ ತಿಳ್ಕೊಬೇಕಾಗುತ್ತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.